Ready. First cut name. 1, 2, 3, 4, 5, 6, 7, 8, 4, 5, 6, 7, 8, 9, 10. Very good. ಈಗ 2, 3, 4, 5, 6, 7, 8, 9, 10, 11. ಹಿಡ್ಕೊ ಹಿಂಗೆ. ಹಾಂ, ಎಸ್, ಮುಂದೆ ಕಾಲಿಡು. ಹಾಂ, ಅದರಲ್ಲಿ ಹಿಂಗೆ ಕೈ ಹಾಕು. ಹಾಂ, yes yes, very good, nice. ಹಾಂ, ಮುರಿ, ಇನ್ನ ಮುರಿ.
ಚಪ್ಪಾಳೆ ಹಾಕ್ರಿ ಜೋರಾಗಿ.
ಕಲಿಯೋದಕ್ಕೆ ಏನು ಬೇಕು? ಸಮಯ, ಸಂದರ್ಭ, ಅವಕಾಶಗಳು ಬೇಕು. ಕೆಲವರಿಗೆ ಅವಕಾಶಗಳು ಹುಡುಕಾಡಿಕೊಂಡು ಬರ್ತಾವು, ಕೆಲವು ಅವಕಾಶಗಳು ನಮ್ಮಿಂದ ದೂರ ಆಗಿಬಿಡ್ತಾವೆ. ಈಗ ನಿಮಗೆ ನಮ್ಮ ಶಾಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಅವಕಾಶ, ಶ್ರೀ ಕಾಸಿಂ ಸಾಬ್ ಸರ್ ಅವರು ಕಲಿಸಿದಂಥ ಈ ಒಂದು ಕರಾಟೆ ಕಲೆ ನಿಮ್ಮ ಜೀವಮಾನದವರೆಗೆ ಒಂದು ನೆನಪಿರ್ತಕ್ಕಂಥ ಒಂದು ಸ್ಕಿಲ್, ಜೊತೆಗೆ ನಿಮ್ಮ ಆತ್ಮರಕ್ಷಣೆ ಮತ್ತು ನಿಮ್ಮ ರಕ್ಷಣೆ ಜೊತೆಗೆ ನೀವು ಕೂಡ ಆಸಕ್ತಿ ಐತಿ ಅಂತಿದ್ರೆ ನೀವು ಕೂಡ ಕರಾಟೆ ಮಾಸ್ಟರ್ ಆಗ್ಬೋದು, ಕರಾಟೆ ಟೀಚರ್ ಆಗ್ಬೋದು. ಅದಕ್ಕೆ ಆ ರೀತಿ ಆಸಕ್ತಿ ಇದ್ದವರು ನೀವು ಅದನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ನೀವು ನಿಮ್ಮ ಹತ್ತಿರ ಯಾರಾದರೂ ಬರ್ತಾರಂತೇಳಿದ್ರೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ತಾರಂತೇಳಿದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ, ಕರಾಟೆ ಕಲ್ತಾರ ಅಂತೇಳಿ, ಹೌದ್ ತಾನೆ? ಅಂದರೆ ಸುಮ್ಮನೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಲ್ಲ, ಸುಮ್ಮನೆ ಕೆಲವರು ಕಾಲು ಕೆದರಿ ಜಗಳ ತೆಗೆಯೋದು ಅಂತ ಇರ್ತಾರೆ, ಕಾಲು ಕೆದರಿ ಜಗಳ ತೆಗೆಯೋದು ಅಂಥವ್ರಂತೂ ನಿಮ್ಮ ಹತ್ರ ಅಪ್ಪಿತಪ್ಪಿ ಬರೋದೇ ಇಲ್ಲ. ಎದಕ್ಕೆ ಬೇಕಪ್ಪ ಸುಮ್ಮನೆ ಒಂದೇ ಟೇಲರ್ ಬಿಟ್ಟು ಅಂತೇಳಿದ್ರೆ ಅದಕ್ಕೆ ಬೇಕು ಅಂತ. ಅದಕ್ಕೆ ಈ ನಿಮಗೆ ಈ ಒಂದು 6 ಅವಧಿಗಳು, ಆ 6 ಅವಧಿಗಳು ನಿಮ್ಗೆ ಎಷ್ಟು ಉಪಯೋಗ ಆಗ್ತಾವೋ ಗೊತ್ತಿಲ್ಲ, ಆದರೆ ಅವುಗಳನ್ನು ನೀವು ಬಿಟ್ಟು ಬಿಡದೆ ಏನು ಬರೆದುಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ತಾ, ಜೊತೆಗೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಅವರು ಸರ್ ಹೇಳಿದರು, ಹೆಂಗೆ ಬೇಕು ನಾನು ಒಂದು 6 ಅವಧಿ ಒಂದು 3 ದಿವಸ ನಾನು ಕರಾಟೆ ಕಲ್ತೀನಿ, ಕಲಿಸ್ತೀನಿ ಬಾ ನಿನಗೆ ಅಂತ ನೀವು ಕಲ್ಸಕ್ಕೆ ಹೋಗ್ಬೇಡ್ರಿ.